ಈಗ ಸ್ವಲ್ಪ ನಾವೀಗ ರೇ ಪ್ರಪಂಚಕ್ಕೆ ಹೋಗೋಣ. ಹಿಂಗಾದ್ರೆ ಏನಾಗ್ಬೋದು, ಹಂಗಾದ್ರೆ ಏನಾಗ್ಬೋದು? Dharmasena ಅವರಿಂದ ಮಾತುಕತೆ ಆರಂಭ ಮಾಡ್ಬಿಡ್ತೀನಿ. Dharmasena ಅವರೇ, ಚಾಮರಾಜನಗರ ಮತ್ತು ಮೈಸೂರು ಎರಡೂ ಕ್ಷೇತ್ರಗಳಲ್ಲಿ ದೊಡ್ಡ ಮತಗಳ ಅಂತರದಲ್ಲಿ ಕಾಂಗ್ರೆಸ್ ಗೆದ್ದರೆ ಅಥವಾ ಕಾಂಗ್ರೆಸ್ ಸೋತ್ರೆ ಸಿದ್ದರಾಮಯ್ಯನವರ ಪೊಸಿಷನ್ ಏನು? ಏನು ವ್ಯತ್ಯಾಸ ಆಗಲ್ವಾ?
ಸರ್, ನನಗೆ ಗೊತ್ತಿರುವಾಗೆ ಅದರ ಪ್ರಶ್ನೆ ನಮ್ಮ ಮುಂದೆ ಏನೂ ಇಲ್ಲ ಸರ್. ಅದು ಯಾಕೆ ಅಂತ ಹೇಳಿದ್ರೆ, ಸಿದ್ದರಾಮಯ್ಯ ಸಾಹೇಬರು ಅವರ ನಾಯಕತ್ವ ಬೇಕು ಅಂತ ಪಕ್ಷನೂ ಬಯಸಿದೆ, ಮತ್ತು DK Shivakumar ಅವರ ಕನ್ಸೆಂಟ್ ಮೇಲೂ ಅವರು ಮುಖ್ಯಮಂತ್ರಿಗಳಾಗಿದ್ದಾರೆ, ಶಾಸಕರ ಕನ್ಸೆಂಟ್ ಮೇಲೂ ಆಗಿದ್ದಾರೆ, ಮತ್ತು ಜನಾಭಿಪ್ರಾಯ ಕೂಡ ಅವ್ರ ಪರವಾಗಿ ಇದ್ದೇನೆ ಅವ್ರು ಆಗಿರೋದು.
ಹ್ಮ್ ಹ್ಮ್ ಹಾ,
ಅವ್ರು ಯಾವುದೋ ಬೈ ಫೋರ್ಸಬಲಿ ಬಂದು ಮುಖ್ಯಮಂತ್ರಿ ಸ್ಥಾನದಲ್ಲಿ ಕುಳಿತಿಲ್ಲ. ನನಗೆ ಗೊತ್ತಿರುವಾಗೆ ಒಂದು ಅಡ್ಡದಾರಿಗಳು ಹಿಡ್ಕೊಂಡು ಈ ರಾಷ್ಟ್ರದಲ್ಲಿ ಏನೇನು ನಡೀತಾ ಇದೆ, ಯಾವ್ಯಾವ ರೀತಿಯಲ್ಲಿ ಮುಖ್ಯಮಂತ್ರಿ ಸ್ಥಾನಗಳು ಹಿಡಿದಿದ್ದಾರೆ ಅನ್ನೋದು ತಮ್ಮಗಳಿಗೆ ಗೊತ್ತಿರ್ತಕ್ಕಂಥ ವಿಚಾರ.
ನಿಜ ನಿಜ ನಿಜ,
ನಾನೇನದು ಹೆಚ್ಚಿಗೆ ಹೇಳಬೇಕಾಗಿಲ್ಲ. ಇವತ್ತು ಇಡೀ ದೇಶದಲ್ಲಿ ನನಗೆ ಗೊತ್ತಿರುವಾಗ ಅವ್ರೇನಾದ್ರೂ ಹಿಂದಿ ಚೆನ್ನಾಗಿ ಬಂದುಬಿಟ್ಟಿದ್ದಿದ್ರೆ ಇವತ್ತು ಅವ್ರು ರಾಷ್ಟ್ರ ಮಟ್ಟದ ನಾಯಕರವರು, ಇವತ್ತು ಮೋದಿಯವ್ರಿಗೆ ಪ್ಯಾರಲಲ್ ಆಗಿ ಅವ್ರು ಇರ್ತಾ ಇದ್ರು. ಅಂಥವ್ರೊಬ್ರು ಕರ್ನಾಟಕಕ್ಕೆ ಒಂದು ರಾಷ್ಟ್ರ ಮಟ್ಟದ ರಾಜಕಾರಣಿ ಆಗತಕ್ಕಂಥ ಅರ್ಹತೆ ಇರ್ತಕ್ಕಂಥವ್ರು ಒಂದು ರಾಜ್ಯದ ನಾಯಕತ್ವ ವಹಿಸೋದಕ್ಕೆ ಅವಕಾಶ ಇರಲ್ವ ಸರ್? ನನಗೆ ಗೊತ್ತಿರುವಾಗೆ ಇವತ್ತು BJPನಲ್ಲಿ ಇವ್ರುಗಳೇನೆ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿಗಳಾದರು, ಬಸವರಾಜ ಬೊಮ್ಮಾಯಿಯವರಾದರು, ನಿಮ್ಮ ನಿಮ್ಮ ನಾಯಕತ್ವದಲ್ಲೇ ಚುನಾವಣೆ ನಡೆಸಿದ್ರು.
ಖಂಡಿತ ಇರುತ್ತೆ. ಯಾರಿಲ್ಲ ಅಂದಿದ್ದವ್ರು, ಯಾರಿಲ್ಲ ಅಂದಿದ್ದವ್ರು.
ಎಲ್ಲಿಗೆ ಬಂತು ಇವತ್ತು? ಕಳೆದ 2009ರಿಂದ ಇವತ್ತವರೆಗೂ ಸಿದ್ದರಾಮಯ್ಯ ಸಾಹೇಬರ ನಾಯಕತ್ವದಲ್ಲಿ ಚುನಾವಣೆ ಗೆದ್ದಿದ್ದೀವಿ, ಸೋತಿದ್ದೀವಿ. ಮೊದಲಾದರೂ ಸಾಮೂಹಿಕ ನಾಯಕತ್ವ ಅನ್ಬೋದು 2013ರಲ್ಲಿ. ಈ ಸರಿನಲ್ಲಿ ಮೊನ್ನೆ DK Shivakumar ಅವರು ಸಿದ್ದರಾಮಯ್ಯನವರು ಇಬ್ಬರದೇ ನಾಯಕತ್ವ ನಾವು ತಮಗೆಲ್ಲ ಗೊತ್ತಿರುವಾಗೆ ಇವ್ರು ಏನು ಹೇಳಿದ್ದಾರೆ ಅದೇ ನಡೆದಿರೋದು ಇಡೀ ರಾಜ್ಯದಲ್ಲಿ. ಇವರಿಬ್ಬರು ಏನು ತೀರ್ಮಾನ ಮಾಡಿದ್ದಾರೆ ಆ ತೀರ್ಮಾನಕ್ಕೆ ಯಾವುದು ಕೂಡ ಹೈಕಮಾಂಡ್ ಕೂಡ ವ್ಯತಿರಿಕ್ತವಾದಂಥ ತೀರ್ಮಾನಗಳು ಮಾಡಿಲ್ಲ. ಹಾಗಾಗಿ ಅವ್ರೇನೋ ಅಲ್ಲಿ ಪರಮೇಶ್ವರ್ ಅವ್ರು ಸೋಲ್ಸ್ಬಿಟ್ರು, ಇದು ಮಾಡಿದ್ರು, ಅವೆಲ್ಲ ಪ್ರಶ್ನೆ ಇಲ್ಲ ಸರ್. ಪ್ರಾಮಾಣಿಕವಾಗಿ ಅವರು ರಾಜಕಾರಣ ಮಾಡಿದ್ದಾರೆ, ದೊಡ್ಡ ಒಂದು ನಾಯಕತ್ವವನ್ನು ರಾಜ್ಯಕ್ಕೆ ಕೊಟ್ಟಿದ್ದಾರೆ, ಇಡೀ ದೇಶ ಅವ್ರನ್ನ ಮೆಚ್ಕೊಳ್ಳೋ
ಗೆಲುವು ಸೋಲು ಅಂತಕ್ಕಂಥದ್ದು
ಅವ್ರ ಬಾಯಲ್ಲೇ ಬರಲಿ.
ರೀತಿಯಲ್ಲಿ ರಾಜಕಾರಣ ಮಾಡಿದ್ದಾರೆ.
ಅಂದ್ರೆ ಈ ಬಾರಿಯ ಚುನಾವಣೆಯ ಗೆಲುವು ಸೋಲು ಅಂತಕ್ಕಂಥದ್ದು ಸಿದ್ದರಾಮಯ್ಯನವರ ನಾಯಕತ್ವದ ಮೇಲೆ ಯಾವುದೇ ಪರಿಣಾಮ ಬೀರಲ್ಲ.
ಹಾಂ,
ಅದನ್ನ ಹೇಳಕ್ ಬಂದ್ರಿ ತಾವಲ್ವಾ?
ಹೌದು ಸರ್. ಈಗ ಏನಾಗಿದೆ ಅಲ್ಲ, ರಾಷ್ಟ್ರದಲ್ಲಿ ನಮ್ಮ ಪರಿಸ್ಥಿತಿ ಹೇಳಿ, ಇವತ್ತು ರಾಜ್ಯದ್ದಲ್ಲ ರಾಷ್ಟ್ರದಲ್ಲಿ ನಮ್ಮ ಪರಿಸ್ಥಿತಿ ಕೆಟ್ಟದಾಗಿದೆ.
Okay okay okay, Dharmasena Dharmasena Dharmasena
ಇವತ್ತು ಇಂಥ ಒಂದು ನಾಯಕತ್ವ ನಮಗೆ ಇಲ್ಲಿಂದನೂ ಕೂಡ ಸಂದೇಶ ಹೋಗ್ಬೇಕಾಗತ್ತೆ. ಕರ್ನಾಟಕದಿಂದನೂ ಕೂಡ ಕಾಂಗ್ರೆಸ್ ಇಂಥ ರಾಜಕಾರಣ ಇಂಥ ಅಧಿಕಾರವನ್ನ ಮಾಡ್ತಾ ಇದೆ ಅಂತಕ್ಕಂಥದ್ದು ಉತ್ತರ ಭಾರತಕ್ಕೂ ಕೂಡ ಹೋಗ್ತಕ್ಕಂಥ ಅನಿವಾರ್ಯತೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕಿದೆ ಸರ್.
ಸರಿ ಸರಿ ಸರಿ, ಈಗ ನಿಮಗೆ ಬರ್ತೇನೆ, ಅದೇ ಪ್ರಶ್ನೆ ಕೇಳ್ತೀನಿ ನಾನು. ಏನಾಗ್ಬೋದು? ಭಾರಿ ಲೀಡಲ್ ಗೆದ್ರೆ ಏನಾಗುತ್ತೆ, ಸೋತ್ರೆ ಏನಾಗುತ್ತೆ?
ನೋಡಿ, ಏನೂ ಆಗಲ್ಲ, ಏನೂ ಆಗಲ್ಲ.
ಏನೂ ಆಗಲ್ಲ. ಅಂದ್ರೆ ಸಿದ್ದರಾಮಯ್ಯನವರ ಪೊಸಿಷನ್ಗೆ ಏನೂ ಆಗಲ್ಲ ಅಂತನ?
ಇರಿ, ಸಿದ್ದರಾಮಯ್ಯನವರ ಪೊಸಿಷನ್ಗೆ ಈಗ ಗೆದ್ರು ಸೋತರು, ಅರೆ ಸೋತ್ವಿ ಇಲ್ಲ ಗೆದ್ವಿ ಎರಡೇ ಆಗೋದು.
ಎಲ್ರಿಗೂ ಅಷ್ಟೇ ತಾನೆ.
ಆದರೆ ಪ್ರಶ್ನೆ ಏನಾಗುತ್ತೆ, ಈಗಾಗಲೇ ಶಾಸಕರು ಅವರ ಪುತ್ರರು ಸೇರಿ ಜನರಿಗೆ ಒಂದು ಮೆಸೇಜ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಏನಂತ?
ನಮ್ಮ ತಂದೆಗೆ ನೀವು ಇದು ಅಧಿಕಾರದಲ್ಲಿ ಉಳಿಬೇಕಂತಂದ್ರೆ ನೀವು ಸಹ ಸಪೋರ್ಟ್ ಮಾಡಬೇಕು, ಇಲ್ಲಾಂದ್ರೆ ಅವರ ಇದಕ್ಕೆ ಚ್ಯುತಿ ಬರ್ತದೆ. ಶಾಸಕರು ಕೂಡ ಅವ್ರು ಗೆಲ್ಲಬೇಕು, ಇಲ್ಲ ಅಂತಂತಂದ್ರೆ ಉತ್ತರ ಕೊಡಬೇಕಾಗತ್ತೆ, ಅವರೇ ಆ ಸಂಸ್ಕಾರ ಆಗ್ಬೋದು ಅನ್ನೋ ಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಹಿಂದೆ ಏನಿದೆ ಅಂತಕ್ಕಂಥದ್ದು ಜನರಿಗೆ ಅರ್ಥ ಆಗತ್ತೆ, ಜನರಿಗೆ ಅರ್ಥ ಆಗುತ್ತೆ.
ಓಕೆ, ಬಟ್ ಇವತ್ತು ಯಡಿಯೂರಪ್ಪನವ್ರ ಸ್ಟೇಟ್ಮೆಂಟ್ ನೋಡಿದ್ರ, ಏನಾದರೂ ಸಿದ್ದರಾಮಯ್ಯನವ್ರು ಅನ್ಕೊಂಡಷ್ಟು ಸೀಟ್ ಬರಲಿಲ್ಲ, ಗೆಲ್ಲಿಲ್ಲ ಅಂತಂದ್ರೆ ಅವ್ರಿಗೂ ಗೊತ್ತಿದೆ ನಾವು ಬಿಜೆಪಿಯವರು ಅವ್ರ ಜಾಗದಲ್ಲಿ ಹೋಗಿ ಕೂತ್ಕೋತೀವಿ ಅಂತ. ಹೆಂಗೆ, how it's possible?
ಅಂದ್ರೆ ಅರೆ ಅಲ್ಲಲ್ಲ, ಅಂದ್ರೆ ಅಂದ್ರೆ ಈ ಪಾರ್ಟಿ ಉಳಿಯೋದಿಲ್ಲ, ಒಡೆದೋಗುತ್ತೆ.
ನಂಗೆ ಅರ್ಥನೇ ಆಗಲಿಲ್ಲ. ಅಬ್ಸಲ್ಯೂಟ್ ಮೆಜಾರಿಟಿ ಇರ್ತಕ್ಕಂಥ ಒಂದು ಪಾರ್ಟಿ ಆಯ್ತು, ಬಿಜೆಪಿಯವ್ರು ಹೆಂಗ್ ಬಂದು ಕೂತ್ಕೋತೀರಾ?
ಒಡೆದೋದ್ರೆ ಚುನಾವಣೆಗೆ ಹೋಗ್ಬೇಕಲ್ಲ, ಚುನಾವಣೆಗೆ ಹೋಗ್ಬೇಕಲ್ಲ.
ಓಹೋ, ಹಂಗೆ.
ಹೌದು, ಇದು ತುಂಡು ತುಂಡಾಗೋಗ್ತದೆ.
ಹ್ಮ್
ನಿಮಗೆ ಗೊತ್ತಿಲ್ಲ, ಹೈಕಮಾಂಡ್ ಬಹಳ ಸ್ಟ್ರಾಂಗ್ ಇದ್ದಿದ್ರೆ ಕಾಂಗ್ರೆಸ್ ಯಾವಾಗ್ಲೂ ಇಲ್ಲಿ ಹೇಳ್ದಂಗೆ ಕೇಳೋರು. ಈಗ ಕಾಂಗ್ರೆಸ್ಗೆ ಹೈಕಮಾಂಡೇ ಕರ್ನಾಟಕ, ಆದ್ರಿಂದ ಕರ್ನಾಟಕದವ್ರು ಹೇಳ್ದಂಗೆ ಹೈಕಮಾಂಡ್ ನಡೆಯೋದು.
ಅಲ್ಲ, ಅಬ್ಸಲ್ಯೂಟ್ AICC ಅಧ್ಯಕ್ಷರು ನಮ್ಮ ರಾಜ್ಯದ, ನಮ್ಮ ಜಿಲ್ಲೆ ರಾಜ್ಯದವರೇ ತಾನೇ ಬಿಡಿ, ಕರೆಕ್ಟ್ ಆಯ್ತಲ್ಲ ಅದು.
ಇರ್ಲಿ ಇರ್ಲಿ, ಹಂಗೆ ತಗೊಳ್ಳಿ, ಹಂಗೆ ತಗೊಳ್ಳಿ.
ಹಾಂ,
ಆದ್ರೆ ಇಲ್ಲಿಂದ ಹೈಕಮಾಂಡ್ ಇರೋದು ಬೆಂಗಳೂರಲ್ಲೇ, ಆದ್ರಿಂದಾಗಿ ಪರಿಸ್ಥಿತಿ
ಅರವಿಂದ್
ಅಂದ್ರೆ ನೀವು ಪಕ್ಷ ಒಡೆಯುತ್ತೆ, ಛಿದ್ರವಾಗುತ್ತೆ.
ಬದಲಾಗತ್ತೆ, ಛಿದ್ರವಾಗಿ ಹೋಗುತ್ತೆ.
ಎಸ್ ನಾಗರಾಜ್,
ನೋಡಿ, ಮಾನ್ಯ ನಾರಾಯಣ ಸ್ವಾಮಿ ಮಾತಾಡ್ರು ಹೇಳ್ತಾ ಇದ್ದಾರೆ, ಯಡಿಯೂರಪ್ಪನವ್ರ ಪದ ಉಲ್ಲೇಖ ಮಾಡಿ ಹೇಳ್ತಾರೆ, ಮುಂದಕ್ಕೆ ನಾವು ಅಲ್ಲಿ ಅಧಿಕಾರ ಇರ್ತೀವಿ ಅಂತ ಯಡಿಯೂರಪ್ಪನವ್ರು ಹೇಳ್ತಾರೆ.
ಹೌದು ಹೇಳಿದ್ದಾರೆ,
ಯಾವ ಲೆಕ್ಕಾಚಾರದಲ್ಲಿ ಹೇಳ್ತಾರೆ ಅಂತ ಅರ್ಥನೇ ಆಗೋದಿಲ್ಲ.
ನನಗೂ ಅರ್ಥ ಆಗ್ಲಿಲ್ಲಪ್ಪ, ಅದಕ್ಕೆ ನಾ ಕೇಳಿದೆ.
ನೋಡಿ, 66 ಸೀಟ್ ಇಟ್ಕೊಂಡಿರ್ತಕ್ಕಂಥವ್ರು, 19 ಸೀಟಿನ JDSನವರು ಒಟ್ಟಿಗೆ ಸೇರೋದಕ್ಕೂ ಯಾವ ಲೆಕ್ಕಾಚಾರ ಕೂಡ ಒಂದಾಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಅವ್ರ ಅಧಿಕಾರದ ರುಚಿನ ವಾಮ ಮಾರ್ಗದಲ್ಲಿ ಕಂಡುಕೊಂಡಿರ್ತಕ್ಕಂಥದ್ದು ಅವರ ಜಾಯಮಾನದಲ್ಲಿ ನಾವು ನೋಡಿದ್ದೇವೆ. ನೀವು BJPಯವರು ತಗೊಳ್ಳಿ, ಕೆಲವು ಒಂದ್ಸಲ ಏನೋ JDSನವರು ಅವ್ರ ಸ್ವಂತ ಬಲದಿಂದ ಅಧಿಕಾರಕ್ಕೆ ಬಂದಿರ್ಬೋದು ಕರ್ನಾಟಕ ರಾಜ್ಯದಲ್ಲಿ. BJPಯವರಂತೂ ದಕ್ಷಿಣ ಭಾರತದಲ್ಲಿ, ವಿಶೇಷವಾಗಿ ಕರ್ನಾಟಕದಲ್ಲಿ 113 ಸೀಟ್ನ ಕ್ರಾಸ್ ಮಾಡಲಿಕ್ಕೆ ಸಾಧ್ಯವೇ ಆಗಲಿಲ್ಲ. ಅವ್ರ ಪೀಕಲ್ ಆಗಿದ್ದಾಗಲೂ ಕೂಡ ಆಗಲಿಲ್ಲ ಅನ್ನೋ ಮಾತನ್ನೇ ಹೇಳ್ತಾ ಇದ್ದೀನಿ. ಕಳೆದ ಬಾರಿ ಚುನಾವಣೆಯಲ್ಲಿ 2018ರ ಚುನಾವಣೆಯಲ್ಲಿ ಕೂಡ ನಾವು ಸಮ್ಮಿಶ್ರ ಸರ್ಕಾರ ಮಾಡ್ತೀವಿ, ತದನಂತರ ಅವ್ರ ಅಧಿಕಾರಕ್ಕೆ ಬರ್ತಾರೆ ವಾಪಸ್ಸು. ಅಧಿಕಾರ ಯಾವ ರೀತಿಯಲ್ಲಿ ಬರ್ತೀವಿ? ವಾಮ ಮಾರ್ಗವಾಗಿ ಅಧಿಕಾರಕ್ಕೆ ಬರ್ತಕ್ಕಂಥ ನೋಡ್ತೀರಿ. 17 ಜನರನ್ನ JDSನ ರಾಜ್ಯದ ಅಧ್ಯಕ್ಷರನ್ನು ಕೂಡ ಕರ್ಕೊಂಡು ಹೊರಟೋಗ್ತಾರೆ.
ಬಟ್ ಇದರಲ್ಲಿ ನಂದೊಂದು ಅಬ್ಜೆಕ್ಷನ್ ಇದೆ.
ಮುಗಿಸ್ತೀನಿ, ಒಂದು ಮುಗಿಸ್ತೀನಿ ಸರ್,
ಅಲ್ಲ ಅಲ್ಲಲ್ಲ, ವಾಮ ಮಾರ್ಗ ಅಂತಂದ್ರೆ ಏನು?
ನೀವು ಬಿಜೆಪಿ ಅವ್ರು ನಂದ್ರಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ತಾಳಿ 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 ತಾಳಿ.
ಏನು ವಾಮ ಮಾರ್ಗ ಅಂದ್ರೆ?
ನಿನ್ನೆ ಡಿಬೇಟ್ ನಲ್ಲಿ ಇದು ಚರ್ಚೆ ಆಯ್ತು, ನಿನ್ನೆ ಡಿಬೇಟ್ ನಲ್ಲಿ ಚರ್ಚೆ ಆಯ್ತು.
ಹೇಳ್ತಾ ಇದ್ದೀನಿ ನಾನು. ನೋಡಿ, ಕಿರ್ಚಾಡ್ಲಿಲ್ಲ, ನೀವು ಮಾತಾಡಲಿಲ್ಲ,
ಇಲ್ಲ, ನಾನು ಮಾತಾಡಲ್ಲ,
ನಾಗರಾಜ್ ಯಾದವ್, ಕುಮಾರಸ್ವಾಮಿ ಅವ್ರು ಏನ್ ಹೇಳಿದ್ದಾರೆ,
ತಾಳ್ಮೆ ಇರಬೇಕು.
ಎಕ್ಸ್ಪ್ಲೈನ್.
ನನ್ನ ಸರ್ಕಾರ ಬಿದ್ದಿದ್ದು ಕಾಂಗ್ರೆಸ್ನಿಂದ ಅಂತ ಹೇಳಿದ್ದಾರೆ.
ಹಾ,
ಹೇಳಿ
ಕಾಂಗ್ರೆಸ್ನವ್ರು ಏನ್ ಹೇಳ್ತಾ ಇದ್ದಾರೆ, ಈ ಇನ್ಕ್ಲೂಡಿಂಗ್ ಸಿದ್ದರಾಮಯ್ಯ, ತಾಜ್ ವೆಸ್ಟ್ ಎಂಡ್ ಅಲ್ಲಿ ಕೂತಿದ್ಯಪ್ಪ, ಸರ್ಕಾರ ಬೀಳ್ಬೇಕಾದ್ರೆ ಅಮೆರಿಕಾಗ ಹೋಗಿದ್ದೆ, ನಿನ್ ಸರ್ಕಾರನ ಉಳಿಸ್ಕೊಳಕ್ ನಿನ್ ಕೈಲಾಗ್ಲಿಲ್ಲ ಅಂತ ಸಿದ್ದರಾಮಯ್ಯ ಹೇಳಿದ್ರು.
ಯಡಿಯೂರ ಇರಲಿ, ನಾನು ಹೇಳ್ತೀನಿ ಕೇಳಿ,
ನೀವೇ ಅನ್ಕೊಂಡು ಕೊನೆಗೆ ಬಿಜೆಪಿ ನಂತಿರಲ್ಲ ನೀವು.
ಬಿಜೆಪಿಗೆ ಯಾಕೆ ಹೇಳ್ತೀರಿ?
ಹೇಳ್ತಾ ಇದ್ದೀನಿ ಕೇಳಿ, ಏನಂತ ಹೇಳಿ ಒಂದು
ನಮ್ದೆಲ್ಲಿ ವಾಮ ಮಾರ್ಗ?
ಒಂದ್ ನಿಮಿಷ, ಒಂದ್ ನಿಮಿಷ ತಾಳಿ, ಒಂದ್ ನಿಮಿಷ ತಾಳಿ, ಅವ್ರು ಮಾತಾಡಿ.
ನಿಮಿಷ, ನಾನು ಇಂಟರ್ಫೇರ್ ಆಗಲಿಲ್ಲ.
ಎಸ್ ನಾಗರಾಜ್ ಯಾದವ್,
ಓಕೆ, ನೀನು ಬಹಳ ಬದಲಾಗಿದ್ಯಾ, ಧನ್ಯವಾದಗಳು.
ನಾನು ಹೇಳ್ತೇನೆ ಯಡಿಯೂರು
ಮಾತಾಡಿ ಮಾತಾಡಿ.
ನೋಡಿ, ಯಾಕಂದರೆ ಸತ್ಯ ಹೇಳೋದನ್ನ ಸಹಿಸ್ಕೊಳಕ್ಕೆ ಇದಿರಬೇಕು ಔದಾರ್ಯ ನಾನೇನು ಹೇಳ್ತಾ ಇದ್ದೀನಿ ಅಂತಂದರೆ, ಯಡಿಯೂರಪ್ಪನವ್ರಿಗೆ ಅವಾಗಲೂ ಕೂಡ ಯಾರೂ ಮ್ಯಾಂಡೇಟ್ ಕೊಟ್ಟಿರಲಿಲ್ಲ
ಇಲ್ಲ, ನಿನಗೆ ಧನ್ಯವಾದಗಳು ಹೇಳ್ತಾ ಇದ್ದೀನೋ.
ಹೌದು,
ಕರ್ನಾಟಕದಲ್ಲಿ, ಎಂದೂ ಕೊಟ್ಟಿರಲಿಲ್ಲ. ಮೊದಲು ಅವರು ಕೂಡ 104 ತಗೊಂಡಾಗಲೂ ಕೂಡ ಅವ್ರ ಆಪರೇಷನ್ ಕಮಲವನ್ನು ಮಾಡಿದ್ರು, ಇಂಡಿಪೆಂಡೆಂಟ್ ತಗೊಂಡ್ರು, ಏನೆಲ್ಲ ಮಾಡಿದ್ರು, ಆಯಿತು ಅಂತಂದರು, ಜನ ತಿರಸ್ಕಾರ ಮಾಡಿದ್ರು. ತದನಂತರ ಅವ್ರು ಅಧಿಕಾರಕ್ಕೆ ಬಂದರೆ ಈಗ 17 ಜನ ಕೊಂಡ್ಕೊಂಡು ಅಧಿಕಾರ ಮಾಡಿದ್ರಲ್ಲ ನೀವು. ಅದಕ್ಕೆ ಹೆಸರನ್ನ ಕರ್ನಾಟಕ ಅಲ್ಲ, ಇಡೀ ದೇಶದ ರಾಜಕಾರಣದಲ್ಲಿ ಆಪರೇಷನ್ ಕಮಲವಂತ ಹುಟ್ಟಾಕಿದ್ದೇ ಮಾನ್ಯ ಯಡಿಯೂರಪ್ಪ ಅವರು. ಇವತ್ತು ಮತ್ತೆ ಅದೇ ಅಗಲ್ ಕನಸು ಕಾಣ್ತಾ ಇರತಕ್ಕಂಥದ್ದು ಏನು ಅಂತಂದರೆ, ಅಲ್ಲಿರ್ತಕ್ಕ BJP ಮೂರು ಮನೆ, BJPಯ ಮನೆ ಮೂರು ಬಾಗಿಲಾಕಿರೋ ಸಂದರ್ಭದಲ್ಲಿ, ಭಿನ್ನಮತ ಆಗಿರೋ ಸಂದರ್ಭದಲ್ಲಿ, ಸ್ವಂತ ಅವ್ರ ಮಗ ಕಂಟೆಸ್ಟ್ ಮಾಡಿರೋ ಜಾಗದಲ್ಲಿ ಈಶ್ವರಪ್ಪನ ಸಂಧಾನ ಮಾಡೋಕ್ಕಾಗದೇ ಇರತಕ್ಕಂಥ ಇಂಥ ಸಂದರ್ಭದಲ್ಲಿ ಹಗಲು ಕನಸು ಕಂಡುಕೊಂಡು ಅದ್ರೂ ಹೇಳ್ತಾರೆ, ಆದರೆ ಅದ್ರೂ ತಿಳ್ಕೊಂಡು ಹೇಳ್ತಾರೆ, ಇಲ್ಲ ಟೆಂಪ್ಟ್ ಇಲ್ಲ, ಒಂದು ಸೆಕೆಂಡು, ಎಂಥ ವಿಚಾರ ಗೊತ್ತಾ, ಅವ್ರ ಮನೆ ಹತ್ರನೇ ಬೆಂಕಿ ಹಚ್ಕೊಂಡು ಉರಿತಾ ಇದೆ ನೋಡಿ.
ಅಂದ್ರೆ ನಿಮ್ಮ ಪ್ರಕಾರ ಅವ್ರು ಅಟೆಂಪ್ಟ್ ಮಾಡ್ತಾರೆ ಅಂತನಾ? ಅಟೆಂಪ್ಟ್ ಮಾಡ್ತಾರೆ ಅಂತನಾ? ಅಲ್ಲ ಕೇಳಿ, ಅಟೆಂಪ್ಟ್ ಮಾಡ್ತಾರೆ ಅಂತನಾ?
ನಮ್ಮಲ್ಲಿರ್ತಕ್ಕ ಎರಡು ಘಟಾನುಘಟಿ ನಾಯಕರುಗಳ ಬಗ್ಗೆ ಹೇಳಿಕೆಗಳಿಗೆ ಮಾತಾಡ್ತಾ ಇರ್ಬೋದು, ಆದರೆ ಜೋಡೆತ್ತಿನಂತ ಒಟ್ಟಿಗೆ ಕೆಲಸ ಮಾಡ್ತಾ ಇರೋ ಸಂದರ್ಭದಲ್ಲಿ ಒಡೆದ ಮನೆ ಆಗಿರ್ತಾರೆ.
ಅಲ್ಲ, ನನ್ನ ಪ್ರಶ್ನೆ ಕಾಂಗ್ರೆಸ್ ಅವರು ಅನ್ಕೊಂಡು, ಕೇಳಿ ಕೇಳಿ, ಕಾಂಗ್ರೆಸ್ ಅವರು ಅನ್ಕೊಂಡು ರಿಸಲ್ಟ್ ಬರಲಿಲ್ಲ ಅಂದ್ರೆ ಇವ್ರು ಅದನ್ನ ಅಟೆಂಪ್ಟ್ ಮಾಡ್ತಾರಾ?
ಒಂದು ನಿಮಿಷ, ನಾನು ಏನು ಹೇಳಕ್ಕೆ ಬಯಸ್ ಇಲ್ಲ, ಅರವಿಂದ್ ಅಲ್ಲ, ಇಲ್ಲ, ಇದು ಬಹಳ ಮುಖ್ಯ ಕರ್ನಾಟಕ. ಅದಕ್ಕೆ ಬರ್ತಾ ಇದ್ದೀನಿ. ಕರ್ನಾಟಕ ರಾಜ್ಯದ ಒಂದು ಪ್ರಜಾತಂತ್ರ ವ್ಯವಸ್ಥೆನ ಬುಡಮೇಲ್ ಮಾಡಲಿಕ್ಕೋಸ್ಕರ ನಾವು ಅದಕ್ಕೆ ಕೊಡ್ತೀವೇನೋ ಅಂತೇಳಿ ಅಧಿಕಾರದೇ ಕೊಡದೇ ಜನದಲ್ಲಿ ನಿಮ್ಮ ಮತನೇ ಕೊಟ್ಟಿಲ್ಲ, ಜನ ತಿರಸ್ಕಾರ ಮಾಡೋರೆ, ಮನೆಗೆ ಕಳಿಸೋರೆ, ನಿಮ್ಮ ಶಿವಮೊಗ್ಗದಲ್ಲಿ ಬೆಂಕಿ ಹಚ್ಕೊಂಡಿದ್ರೆ ಅಧಿಕಾರಕ್ಕೆ ಬರ್ತೀನಿ ಅಂತಂದ್ರೆ
ಬಟ್ ಅವ್ರ ಆ ಅರ್ಥದಲ್ಲಿ ಹೇಳಿಲ್ಲ ಅಂತ ಹೇಳ್ತಾ ಇದಾರೆ ಇವರು.
ಅಲ್ಲಲ್ಲ,
ಆ ಅರ್ಥ ಅಲ್ಲ ಅಂತ ಹೇಳ್ತಾ ಇದಾರೆ
ಅಧಿಕಾರಕ್ಕೆ ಬರ್ತೀನಿ.
ಆ
ಇವರು.
ನಾನು ಹೇಳ್ತಾ ಅವ್ರು ಏನು ಬೇಕಾದ್ರೆ ಹೇಳಿ, ನಾನು ಹೇಳ್ತೀನಿ ಕೇಳಿ,
ಅರ್ಥನೇ ಅಲ್ಲ. ಅವ್ರು ತಪ್ಪು ಹೇಳಿ, ಅವ್ರು ತಪ್ಪು ಹೇಳಿ, ಜನ ತಿಳ್ಕೊಳ್ಳಿ.
ಅದನ್ನೇ ಒಬ್ಬೊಬ್ಬರ ವ್ಯಾಖ್ಯಾನ ಒಂದೊಂದು ರೀತಿ
ನಾನು
ಏನೇ
ಇರುತ್ತೆ ಅಂತ ಅದನ್ನೇ ಸಿದ್ದರಾಮಯ್ಯನವ್ರ ವಿಚಾರದಲ್ಲೂ ಹೇಳಿದ್ದು, ಅದನ್ನೇ DK Shivakumar ವಿಚಾರದಲ್ಲೂ ಹೇಳಿದ್ದು,
ಸತ್ಯವನ್ನು ಹೇಳ್ತಾ ಇದ್ದೀನಿ. ಸತ್ಯ ಹೊರತುಪಡಿಸಿ ಬೇರೆ ಏನು ಹೇಳ್ತಾ ಇಲ್ಲ. ನಾನೇನು ಹೇಳ್ತಾ ಇದ್ದೀನಿ ಗೊತ್ತಾ, ಅವ್ರ ನಂಬರ್ಸೇ ಇಲ್ಲದಿದ್ರು ಕೂಡ ಅಧಿಕಾರಕ್ಕೆ ಬರ್ತೀನಿ ಅಂತಂದ್ರೆ ಇಲ್ಲ, it is nothing but mockery of democracy.
ಎಲೆಕ್ಷನ್ ಬರುತ್ತೆ ಅಂತ. Okay,
ಇರಿ ಒಂದ್ ನಿಮಿಷ,
ಪ್ರಜಾತಂತ್ರ ಬುಡಮೇಲೆ ಮಾಡ್ಲಿಕ್ಕೋಸ್ಕರ
ಒಂದ್ ನಿಮಿಷ ದೇವರಾಜ್ ಅವರು
ಒಂದ್ ನಿಮಿಷ, ಒಂದ್ ನಿಮಿಷ,
ಆಪರೇಷನ್ ಕಮಲದ ಕನಸು
ಕೇಳ್ಬಿಡೋಣ,
ಇರಿ, ಒಂದ್ ನಿಮಿಷ,
ಕಾಣ್ತಾ
ಅವ್ರಿಗೊಂದು ಅವಕಾಶ ಕೊಟ್ಬಿಡ್ತೀನಿ.
ಇಲ್ಲ ಕೊಡಿ,
ಇರ್ತಕ್ಕಂಥವ್ರಿಗೆ ಜನ ತಿರಸ್ಕಾರ ಮಾಡ್ತಾರೆ.
ಓಕೆ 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 ಫೈನ್
ಅಲ್ಲಲ್ಲ ಅವ್ರಿಗೆ ಕೊಡಿ.
ಇದನ್ನ ಚುನಾವಣೆ ಎಲ್ಲ ಚರ್ಚೆ ಮಾಡ್ಬೇಕಾಗ್ತದೆ,
ನೋಡಿ ಇಲ್ಲ
ಸರ್, ಅದಲ್ಲ ವಿಷಯ ಸರ್, ನೀವು
ಲೋಕಸಭಾ ಚುನಾವಣೆ ಕೂಡ
ಇಲ್ಲ ಇಲ್ಲ
ಯಾವ್ಯಾವ್ದೋ
ಬೇಕಾಗ್ತದೆ. ಒಳ್ಳೆ
ಈಗ
ಇದು ಮಾಡ್ತಾ ಇದ್ದೀರಲ್ಲ.
ಕತೆ ಆಯ್ತಲ್ಲ,
ಇಲ್ಲ ಇಲ್ಲ
ದೇವರಾಜ್
ಲೋಕಸಭಾ ಚುನಾವಣೆಗೆ ಬುದ್ಧಿ
ಕೊಡಿ, ಇಲ್ಲ
ತಾಳಿ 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 ದೇವರಾಜ್
ಕಲಿಸ್ತಾರೆ ನಿಮ್ಗೆ, ಜನಗಳ
ಅವ್ರು ಹೇಳಿದ್ದು
ಅವ್ರಿಗೆ ಅವಕಾಶ ಕೊಡಿ.
ಮತದಾನಕ್ಕೆ ವಿರುದ್ಧವಾಗಿ
ತಿಳ್ಕೊಳಕಾಗತ್ತೆ.
ನಾಗರಾಜ್ ಯಾದವ್
ಮಾತಾಡ್ತೀರಲ್ರಿ.
ನೋಡಿ, ಇರಿ ಇರಿ, ಅಲ್ಲ ಒಂದು ತಿಳ್ಕೊಳ್ಳಿ.
ನೋಡಿ, ಒಂದ್ ನಿಮಿಷ ತಾಳಿ, ನೀವು ಎಲ್ಲ ವಿಚಾರ ಬಿಟ್ಬಿಟ್ಟು ಎಲ್ಲೆಲ್ಲಿಗೂ ಹೊರಟೋಗ್ತೀರಾ. ನಿಮಗೆ ಬಿಜೆಪಿನ ಬೈಯೋ ವಿಚಾರ ಬಂದ್ಬಿಟ್ರೆ ಸಿದ್ದರಾಮಯ್ಯನೂ ಮರ್ತು ಬಿಡ್ತೀರಾ, DK ಶಿವಕುಮಾರ್ನು ಮರ್ತು ಬಿಡ್ತೀರಾ.
ಇದು ಆಪರೇಷನ್ ಕಮಲಕ್ಕೆ ಒಂದು ಇತಿಮಿತಿ ಬೇಡುವ ಏನ್ ಈ
ಅದಲ್ಲ ತಾಳಿ, ಒಂದ್ ನಿಮಿಷ ತಾಳಿ, ನೀವು ಮಾತಾಡಿ
ಇಲ್ಲ, ಒಂದೇ ನಿಮಿಷ, ಒಂದೇ ನಿಮಿಷ
ತರನ
ಸರ್.
ನೋಡಿ,
ಸರ್
66 ಸೀಟ್ ತಗೊಂಡು ಅಧಿಕಾರಕ್ಕೆ ಬರ್ತೀನಿ ಅಂತಂದ್ರೆ
ಒಂದೇ ನಿಮಿಷ ನೋಡಿ.
ಒಂದ್ ನಿಮಿಷ,
ಇರೇ, ಯಡಿಯೂರಪ್ಪನವರು ಯಾವತ್ತು ವಾಮ ಮಾರ್ಗ
ಪ್ರಜಾತಂತ್ರ ವ್ಯವಸ್ಥೆನ ಏನ್ ಮಾಡ್ತೀನಿ ತಿನ್ಕೊಂಡಿದ್ದೀರಿ ನೀವು? ಕಿಂಚಿತ್ತು ಬೆಲೆ ಏನಂತಂದ್ರೆ
ಅವ್ರು ಮಾತಾಡಕ್ ಬೆಲೆ ಕೊಡಿ, ಅವ್ರಿಗೆ
ಹಿಡಿದವರಲ್ಲ.
ಸಂವಿಧಾನಕ್ಕೆ ಏನ್ ಮಾತಾಡ್ತಾ ಇದ್ರಿ?
ಇವ್ರು ಹೇಳಿದ್ರು ಯಡಿಯೂರಪ್ಪನವರು ವಾಮ ಮಾರ್ಗ ಹಿಡಿದ್ರು ಅಂತ.
ಮಾತಾಡಕ್ ಅವಕಾಶ ಕೊಡಿ.
ವಾಮ ಮಾರ್ಗ ಹಿಡಿದಿಲ್ಲ.
ಇಡೀ ಬಿಜೆಪಿ
ನೀವು
ಒಂದ್ ನಿಮಿಷ
ಪಕ್ಷ, ಇನ್ಕ್ಲೂಡಿಂಗ್ your high command.
18 ಜನ ಶಾಸಕರನ್ನ ಹಿಡಿದಿಟ್ಕೊಳ್ಳೋ ಯೋಗ್ಯತೆ ನಿಮಗೆ ಇಲ್ದಿದ್ದರಿಂದ ಅವರು ಬಂದ್ರು ನಮ್ಮ ಪಾರ್ಟಿಗೆ.
ಹಿಡಿದಿಟ್ಕೊಳ್ಳೋ ಪ್ರಶ್ನೆನೇ ಬರಲ್ಲ ರೀ. ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ಹಿಡಿದಿಟ್ಕೊಳ್ಳೋ ಪ್ರಶ್ನೆನೇ ಇಲ್ಲ.
ಅದು ಹೇಗೆ? ವೈಲೇಷನ್ ಆಫ್
ನಮ್ಮ ಶಾಸಕರ ನಂಬಿಕೆ ಇರ್ತದೆ.
IT ED ಮುಖಾಂತರ ನೀವು ಕರ್ಕೊಂಡು ಹೋಗಿರೋದು ನಮ್ದಲ್ಲ, ನಿಮ್ ತಪ್ಪದು.
constitution ಅಲ್ಲ, ಕಾನ್ಸ್ಟಿಟ್ಯೂಷನ್ ವೈಲೇಷನ್ ಮಾಡಿದಿರ ಎಲ್ಲ ನಿಮಗೆ ನಿಮ್ಮ ಮುಖದ ಮೇಲೆ ರಾಜೀನಾಮೆಗಳನ್ನ ಎಸೆದು ನಮ್ಮ ಪಕ್ಷಕ್ಕೆ ಬಂದ್ರು.
ಹೌದ್ರಿ ಹೌದ್ರಿ, ಬಾಂಬೆಲಿ ಕರ್ಕೊಂಡೋಗಿ ಕೂರ್ಸ್ಕೊಂಡಿದ್ರಲ್ರಿ, ಹೆಂಗ್ರಿ ಪ್ರಜಾತಂತ್ರ ವ್ಯವಸ್ಥೆಗೆ ಮಾರಕ ಅಲ್ಲೇನ್ರಿ?
ಯಡಿಯೂರಪ್ಪನವರು ಅವ್ರನ್ನ ತಗೊಂಡು ಹೌದ್ರಿ, ಎಲ್ಲಿ ಬೇಕಾದ್ರೂ ಇರ್ತಾರ ಅವರು. ನೋಡಿ, ಅಲ್ಲಲ್ಲ, ಯಾವ ವಾರಕ ಅವರು ನಮ್ಮ ಪಾರ್ಟಿಗೆ ಬರಲಿಲ್ಲ.
ನಾಚಿಕೆ ಆಗಲ್ಲನ್ರಿ ನಿಮ್ಗೆ? ತಾಕತ್ತಿದ್ರೆ 113 ಸೀಟ್ ಗೆದ್ದು ಬರ್ರಿ.
ಮೊದಲು ರಾಜೀನಾಮೆ ನಿಮ್ಮ ಮುಖದ ಮೇಲೆ ಎಸೆದ್ರು, ಅದಾದ್ಮೇಲೆ ನಮ್ಮ ಪಾರ್ಟಿಗೆ ಬಂದ್ರು, ಆಮೇಲೆ ಜನರಿಂದ ಗೆದ್ದು ಬಂದ್ರು, ಅದಾದ್ಮೇಲೆ 121 19 ಆಯ್ತು ನಮ್ದು ಸರ್ಕಾರ ಮಾಡಿದ್ವಿ.
ಮಿಸ್ಟರ್ ನಾರಾಯಣ ಸ್ವಾಮಿ, ನಾನು ನಿಮ್ಮನ್ನ ಮನವಿ ಮಾಡ್ತೇನೆ, ನಿಮ್ಮ ಪಕ್ಷಕ್ಕೆ ನಿಮ್ ತಾಕತ್ತಿದ್ರೆ 113 ಸೀಟ್ ಗೆದ್ದು ಬನ್ನಿ ಅಧಿಕಾರಕ್ಕೆ ರೇ. ನೀವು ಯಾವತ್ತು ಒಂದ್ ನಿಮಿಷ ಅರವಿಂದ್ ಸರ್, ಇವ್ರು ಎಂದೂ ಸರ್, ಇವ್ರಿಗೆಂದೂ ಜನ ಮತ
ಆದ್ರೆ ನೀವು ವಾಮ ಮಾರ್ಗ ಅಂತ ಹೇಗೆ ಹೇಳ್ತೀರ? ಈ ರೀತಿಯ ಸುಳ್ಳುಗಳನ್ನು ಹೇಳ್ಬೇಡಿ,
ನನಗೆ ಒಂದು ಅರ್ಥ ಆಗ್ತಲ್ಲ
ಕೊಡ್ಲಿಲ್ಲ, ಇವ್ರಿಗೆ
ಈ ರೀತಿ
ಇದು.
ಯಾರಿಗೂ
This is out
ಸುಳ್ಳುಗಳನ್ನು ಹೇಳ್ಬೇಡಿ.
13 ಕೊಡ್ಲೇ ಇಲ್ಲ.
of our topic actually
ನಿಮ್ಗೆ ಯಾವ ನೈತಿಕ
ಹೋಗ್ಲಿ, ನಿಮ್ಗೆ ಏನ್
Nagaraj Yadav, it
ಇಲ್ಲ ನಿಮ್ಗೆ.
ಯೋಗ್ಯತೆ
is out of
ನೀವು
ಇತ್ತು?
our topic.
ಇದುವರೆಗೂ ಇದರಲ್ಲಿ ಆಡಳಿತ ನಡೆಸಿದಿರಲ್ಲ,
ಇರಿ,
ನಾಗರಾಜ್
ಅನೈತಿಕವಾಗಿ ಆಡಳಿತ
ನಿಮ್ಗೇನ್ ಯೋಗ್ಯತೆ ಇತ್ತು
ನಾಗರಾಜ್ ನಾಗರಾಜ್, ಆಯ್ತಾಯ್ತು, ಬೇರೆಯವ್ರ ಅಭಿಪ್ರಾಯಕ್ಕೆ
ನಡೆಸಿರ್ತಕ್ಕಂಥವ್ರು,
ಸರ್ಕಾರ
ಅವಕಾಶ
ನಿಮ್ಮವರಲ್ಲಿ ಅಧಿಕಾರ
ಮಾಡ್ಲಿಕ್ಕೆ? ನಿಮ್ಗೇನ್
ಕೊಡಿ, ನೀವು ಮಾತಾಡ್ಬೇಕು, ಇಲ್ಲ
ನಡೆಸಿರ್ತಕ್ಕಂಥವ್ರು ನೀವು,
ಯೋಗ್ಯತೆ ಇತ್ತು?
ಅಂದ್ರೆ ಆಗಲ್ಲ.
ನಾವಾಗ 104
ನಿಮ್ಮವರಲ್ಲಿ ಅಧಿಕಾರ ನಡೆಸಿರೋದು.
ನಾರಾಯಣ ಸ್ವಾಮಿ ಅವರೇ,
ಗೆದ್ದಿದ್ವಿ, ನೀವು
JDS ಉಪಯೋಗಿಸ್ಕೊಂಡು
ನಾರಾಯಣ ಸ್ವಾಮಿ ಅವರೇ, ಒಂದ್
ಬರೀ 60.
ಅಧಿಕಾರ ಮಾಡಿಸಿದ್ದೀರಾ ನೀವು.
ನಿಮಿಷ ಇರಿ, ಒಂದ್ ನಿಮಿಷ ಇರಿ, ಅವ್ರು ಮಾತಾಡ್ಬಿಡ್ಲಿ, ಒಂದ್ ನಿಮಿಷ.
JDS ಉಪಯೋಗಿಸ್ಕೊಂಡು ಅಧಿಕಾರ ಮಾಡಿರ್ತಕ್ಕಂಥವ್ರು ನೀವು.
ಯಾಕೆಂದ್ರೆ ನಿನ್ನೆ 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 ನಾಗರಾಜ್ ನಾಗರಾಜ್
ನೈತಿಕತೆ ಇಲ್ಲದಿರ್ತಕ್ಕಂಥ, ಅನೈತಿಕವಾಗಿ ಸರ್ಕಾರ ಮಾಡಿರೋದು,
ನೈತಿಕತೆ ನಿಮಗಿರ್ಲಿಲ್ಲ.
ಇದೇ ನಿನ್ನೆ
ಪ್ರಜಾತಂತ್ರ ವ್ಯವಸ್ಥೆ ಡಾಕ್ಟರ್ BR Ambedkar ಅವಮಾನ ಮಾಡಿ ಅಧಿಕಾರ ಮಾಡಿರೋರು ನೀವು.
ನೀವು ಈಗ ನಿಮಗೆ ಸ್ವಂತಿಕೆ ಅನ್ನೋದೇ ಇಲ್ಲ. ನೀವು ಅಷ್ಟು ಗೆದ್ದುಬಿಟ್ಟು ಜಗ್ತಗೊಳಕ್
ನಿಮ್ ಬಂತೇನ್ರಿ 133?
ಆಲ್ ರೈಟ್.
ಹೋಗಿ.